Welcome back ಎಲ್ಲರಿಗೂ. ಸೊ ಇವತ್ತು ಬಂದು ಗೂಡ ಚೆಕ್ ಮಾಡಿದ್ರೆ ಒಂದು ಅಕ್ಕಿ ಕೂಡ ಗೂಡಲ್ಲೇ ಇಲ್ಲ. ಯಾಕೊತ್ತಾ ಗೈಸ್, ಎಲ್ಲ ಅಕ್ಕಿಗಳನ್ನ ಆಚೆ ಬಿಟ್ಟಿದ್ದೀರಿ. Welcome back ಎಲ್ಲರಿಗೂ. ಸೊ ಇವತ್ತು ಕೇಜ್ ಅಪ್ಡೇಟ್ ಕೊಡೋಣ ಅಂದ್ಬಿಟ್ಟು ಎಲ್ಲ ಅಕ್ಕಿಗಳು ಆಚೆ ಬಿಟ್ಬಿಟ್ಟು ಗೂಡ್ ಕ್ಲೀನ್ ಮಾಡಬೇಕಿತ್ತಲ್ವಾ, ಗೂಡ್ ಫುಲ್ ಗಲೀಜಾಗಿತ್ತು. ಸೊ ಅದಕ್ಕೋಸ್ಕರ ಗೂಡ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ಕೇಜ್ ಅಪ್ಡೇಟ್ ಕೊಡೋಣ ಅಂದ್ಬಿಟ್ಟು ನಾನು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೀವೇನಾದ್ರು ಫಸ್ಟ್ ಟೈಮ್ ನಾನು ಬಿಟ್ಟು ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಮೋರ್ ಇಂಟ್ರೆಸ್ಟಿಂಗ್ ವೀಡಿಯೋಸ್ಗೆ. ಇವತ್ತು ಕೇಜ್ ಅಪ್ಡೇಟಲ್ಲಿ ಏನೇ ನೋಡ್ತೀರಾ ಅಂದರೆ ಯಾವುದಾದ್ರು ಅಕ್ಕಿಗಳ ಜೊತೆ ಮಾಡಿದ್ದೀವಿ ಎಲ್ಲ ನಾನು ಒಂದು ಬೈ ಒಂದು ತೋರಿಸ್ಕೊಡ್ತೀನಿ. ಹಾಗೆ ಗೂಡು ಇದನ್ನ ಬೇರೆ ಡಿವೈಡ್ ಮಾಡಿದ್ದೀನಲ್ವಾ, ಸೊ ಅಕ್ಕಿಗಳು ಸ್ವಲ್ಪ ಇಕ್ಕಟ್ಟಲ್ಲಿದ್ದಾವೆ, ಸ್ವಲ್ಪ ದಿವಸ ಅಷ್ಟೇ ಆ ಗೂಡು ರೆಡಿ ಆಗೋ ಗಂಟ, ಆಮೇಲೆ ಫ್ರೀ ಆಗುತ್ತೆ. ಸೊ ಬನ್ನಿ ಇವಾಗ ಫಸ್ಟ್ಗೆ ನಾನು ಫಸ್ಟಿಗೆ ಗೂಡು ಫುಲ್ಲು ಗಲೀಜಾಗ್ಬಿಡುತ್ತೆ, ಪೇಪರೆಲ್ಲ ಕಿತ್ತಾಕಿದ್ದೀನಿ, ಪೇಪರ್ ತಂದಿದ್ದೀನಿ ಕೂಡ, ಪೇಪರೆಲ್ಲ ಎತ್ಕೊಂಡ್ಬಂದಿದ್ದೀನಿ, ಪೇಪರೆಲ್ಲ ಹಾಕೋಣ. ಫಸ್ಟು ಗೂಡನ್ನ ಕ್ಲೀನ್ ಮಾಡಿಕೊಂಡು ನಾನು ನಿಮಗೆ ಸಿಗ್ತೀನಿ. ಆಮೇಲೆ ಕೇಜಲ್ಲಿ ಏನೇನು ಚೇಂಜಸ್ ಆಗಿದೆ, ಯಾವುದಾದ್ರು ಅಕ್ಕಿಗಳಿದೆ, ಟೋಟಲ್ ಯಾವುದಾದ್ರು ಅಕ್ಕಿ ಎಷ್ಟು ಅಕ್ಕಿ ಇದೆ ಇವಾಗ ನಮ್ಮ ಹತ್ರ, ಯಾವುದಾದ್ರು ಅಕ್ಕಿಗಳು ಬಂದೈತೆ ಹೊಸದು ಎಲ್ಲ ಹೇಳ್ತೀನಿ. ಹಾಗೆ ಈ ಗೂಡು ರೆಡಿಯಾಗಿದೆ ಇನ್ನೂ ಎಷ್ಟು ಗೊತ್ತಾ, 4-5 ಅಕ್ಕಿಗಳು ಬ್ಯಾಲೆನ್ಸಲ್ಲಿ ಐತೆ. ತಾರ ಎಲ್ಲೋಯ್ತು ತಾರ ಎಲ್ಲೋಯ್ತು ಅಂತ ಕೇಳ್ತಾ ಇದ್ದೀರಾ, ತಾರ ಏನಾಯ್ತು ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ನಾನು ನಿಮಗೆ. ತುಂಬ ಜನ ತಾರ ಎಲ್ಲೋಯ್ತು ತಾರ ಎಲ್ಲೋಯ್ತು ಅಂದ್ಬಿಟ್ಟು ಕಮೆಂಟ್ ಆಗ್ತಾಯಿದ್ದೀರಾ, ಎಷ್ಟೊಂದು ವೀಡಿಯೋದಲ್ಲಿ ನೋಡ್ತಾ ಇದ್ದೀನಿ ನಾನು. ನೆಕ್ಸ್ಟ್ ವೀಡಿಯೋದಲ್ಲಿ ಅದರ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಇವಾಗ ಫಸ್ಟು ಬನ್ನಿ ನಾವು ಈ ಗೂಡನ್ನ ಕ್ಲೀನ್ ಮಾಡ್ಕೊಂಡು ಸಿಗ್ತೀನಿ ನಾನು. ಗೂಡು ಫುಲ್ಲು ಎಲ್ಲ ಗೂಡು ಕೂಡ ಕ್ಲೀನ್ ಆಯಿತು ನೋಡಿರಿ, ಎಲ್ಲ ಗೂಡು ಪೇಪರ್ ಹಾಕ್ಬಿಟ್ಟು ಕ್ಲೀನಾಗಿ ಕ್ಲೀನ್ ಮಾಡಿದ್ದೀನಿ. ಇಷ್ಟು ಗಲೀಜಾಗಿದ್ದಿದ್ದು ಗೂಡು ಇಷ್ಟು ಬೇಗ ಹಿಂಗೆ ಕ್ಲಿಯರ್ ಆಗುತ್ತು, ಕ್ಲೀನ್ ಆಗೋದಕ್ಕೂ ನೀವು ನೋಡಿಲ್ಲಲ್ಲ ಬ್ಯಾಕ್ ಸೈಡಲ್ಲಿ ಏನು ನಡೆದೈತೆ ಅಂದ್ಬಿಟ್ಟು, ಎಷ್ಟು ಕಷ್ಟ ಬಿದ್ದು ನಾನು ಕ್ಲೀನ್ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು. ಹಂಗೇನೆ ಇಲ್ಲಿದ್ದಿದ್ದು ಯೂಟ್ಯೂಬ್ ಚಾನಲ್ನ ಇಲ್ಲಿಗೆ ಎತ್ಕೊಂಡು ಹೋಗಿರೋದಕ್ಕೆ ನಾನು ತುಂಬ ಕಷ್ಟ ಬಿದ್ದಿದ್ದೀನಿ ಗೈಸ್. ಅದಕ್ಕೆ ಹೇಳ್ತಾ ಇದ್ದೀನಿ, ಇನ್ನೂ ಸಪೋರ್ಟ್ ಮಾಡಿರಿ, ಇನ್ನೂ ಎಲ್ಲೋ ಎತ್ಕೊಂಡು ಹೋಗೋಣ, ಸರಿನಾ? ಸೊ ಬನ್ನಿ ಇವಾಗ ನಾನು ಒಂದೊಂದೇ ಜೊತೆ ಬಿಟ್ಟು ತೋರಿಸ್ತೀನಿ, ಒಂದೊಂದೇ ಜೊತೆ ಎತ್ಬಿಟ್ಟು ತೋರಿಸ್ತೀನಿ ನಿಮಗೆ ಯಾವ್ದಾವ ಜೊತೆ ಹಾಕಿದ್ದೀರಿ, ನೆಕ್ಸ್ಟ್ ಯಾವ ಜೊತೆ ಹಾಕ್ತೀರಿ ಅಂದ್ಬಿಟ್ಟು ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿರಿ. ನೋಡ್ಕೊಳ್ಳಿ, ಇದೊಂದು ಜೊತೆ ಐತಿ ಇವಾಗ ನಮ್ಮ ಹತ್ರ. ಸೊ ಫುಲ್ ಕೇಜ್ ಅಪ್ಡೇಟ್ ಓಕೆನಾ, ಇದೊಂದು ಜೊತೆ ಐತಿ ಇವಾಗ ನಮ್ಮ ಹತ್ರ. ಸೊ ಇದು ಆಲ್ರೆಡಿ ಒಂದು ಸೆಟ್ ಪಟ್ಟ ಮಾಡಿಸ್ತು, ಬಟ್ ಹೇಳಿದ್ನಲ್ಲ ಪಟ್ಟಗಳೆಲ್ಲ ಯಾವುದೂ ಉಳಿಲಿಲ್ಲ, ಪಟ್ಟಗಳು ಎಲ್ಲ ಪಟ್ಟಗಳು ಸತ್ತೋಗ್ಬಿಟ್ವು. ಸೊ ಅದಕ್ಕೋಸ್ಕರ ನೆಕ್ಸ್ಟ್ ಇನ್ನೊಂದು ರೌಂಡ್ ಮಾಡಿಸ್ಬೇಕು ಪಟ್ಟ ಇದರಲ್ಲಿ. ಸೊ ನೆಕ್ಸ್ಟ್ ಇನ್ನೊಂದು ರೌಂಡ್ ಮಾಡಿಸಿದಾಗ ಹೇಳ್ತೀನಿ. ಸದ್ಯಕ್ಕೆ ಮಾಡ್ಸೋದು ಬೇಡ, ಚೇಂಜ್ ಮಾಡ್ಸೋಣ ಅಂದ್ಕೊಂಡಿದ್ದೀನಿ. ಅಂದರೆ ಜೊತೆ ಕಿತ್ತಾಕ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಜೊತೆ ಕಿತ್ತಾಕ್ಬಿಟ್ಟು ಸ್ವಲ್ಪ ದಿವಸ ಇಟ್ಬಿಟ್ಟು ಆಮೇಲೆ ಜೊತೆ ಹಾಕೋಣ ಅಂದ್ಬಿಟ್ಟು ಸುಮ್ಮನೆ ಇದ್ದೀನಿ. ಸೊ ಇದೊಂದು ಜೊತೆನಾ, ನೆಕ್ಸ್ಟು ಇನ್ನೊಂದು ಜೊತೆ ಐತೆ, ಇನ್ನೊಂದು ಜೊತೆನೂ ಬಿಟ್ಟು ತೋರಿಸ್ತೀನಿ. ಇಲ್ಲಿ ಲಾಫ್ಟ್ ಸೆಟ್ ಮಾಡಬೇಕಾದ್ರೆ ಫಸ್ಟು ಜೊತೆ ತಂದಿದ್ದ ಜೊತೆ ಇದು. ಇದಕ್ಕೆ ಈ ಫೀಮೇಲು, ಇದು ಫೀಮೇಲ್, ಥೂ ಇದು ಮೇಲ್, ಥೂ ಇದು ಮೇಲು, ಇದು ಫೀಮೇಲು ಗೊತ್ತಲ್ವ, ಅದನ್ನೇನು ಎಕ್ಸ್ಪ್ಲೇನ್ ಮಾಡೋದು ಬೇಕಾಗಿಲ್ಲ. ಇದೊಂದು ಜೊತೆ ಓಕೆನಾ, ಇದೊಂದು ಜೊತೆ ಐತೆ ಇವಾಗ ನಮ್ಗೆ ಕರೆಂಟ್ಲಿ ನಮ್ಮ ಹತ್ರ ಇದೊಂದು ಜೊತೆ ಐತೆ ಅಕ್ಕಿಗಳು. ಇದರಲ್ಲೂ ಅಷ್ಟೇ ಒಂದು ಸೆಟ್ ಪಟ್ಟ ಮಾಡಿಸಿದ್ದು, ಎರಡೂ ಕೂಡ ಸತ್ತೋದ್ವು. ಸಿ the ಮೇಲ್ ಹೆಂಗೆ, ಫಿಮೇಲ್ ಏನು ಯಾರಿಗೇನು ಕಮ್ಮಿ ಇಲ್ಲ ಗೈಸ್, ಸರಿಯಾಗೈತೆ ಫೀಮೇಲು. ಮೂತಿ ಸ್ವಲ್ಪ ಸೊಟ್ಟಗಾಗ್ಬಿಟ್ಟೈತೆ, ಚಿಕ್ಕ ವಯಸ್ಸಲ್ಲಿ ಚಿಕನ್ ಫಾಕ್ಸ್ ಆಗಿಬಿಟ್ಟು ಮೂತಿ ತಿರ್ಕೊಂಬಿಟ್ಟಿದೆ, ಅದಕ್ಕೆ ಆವಾಗಿಂದ ಹಂಗೆ ಐತೆ, ಇವಾಗಲೂ ಹಂಗೆ ಐತೆ. ಮತ್ತು ಈ ಜೊತೆನ ಕಿತ್ತಾಕ್ಬಿಟ್ಟು ಈ ಫೀಮೇಲ್ಗೆ ನಾನು ಒಂದು ರೇಗ್ದಾರ್ ಗಂಡು ಹುಡ್ಕಿದ್ದೀನಿ ಓಕೆನಾ, ಒಂದು ರೇಗ್ದಾರ್ ಗಂಡು ಹುಡ್ಕಿದ್ದೀನಿ. ಆದಷ್ಟು ಬೇಗ ಆ ರೇಗ್ದಾರ್ ಗಂಡನ್ನ ಎತ್ಕೊಂಡ್ಬರ್ತೀನಿ ನಾನು. ಸೊ ಆಮೇಲೆ ಅದಕ್ಕೆ ಜೊತೆ ಮಾಡಿಸ್ಬಿಟ್ಟು ಅದ್ರಲ್ಲಿ ಒಂದು ರೌಂಡ್ ಪಟ ತೆಗ್ಸೋಣ. ಜೊತೆ ಇದೆ ನಮ್ಮ ಹತ್ರ. ಇದು ಗೊತ್ತಲ್ವ, ರೀಸೆಂಟಾಗಿ ಬಂದಿರೋ ಜೊತೆ, ಹಾಸನ್ ಪಿಜನ್ ಅವ್ರು ಕೊಟ್ಟಿರೋದು. ಇದೊಂದು ಜೊತೆ ಇದೆ. ಇದಕ್ಕೆ ಜೊತೆ ಮಾಡಿದ್ದೀನಿ ಇವಾಗ. ಇನ್ನು ಪಟ್ಟ ಇಡೋ ಚಾನ್ಸಸ್, ಮೊಟ್ಟೆ ಗಿಟ್ಟೆ ಏನು ಇಟ್ಟಿಲ್ಲ ಇನ್ನು. ಇದೆ, ಸಿಮ್ಟಮ್ಸ್ ಇದೆ, ಮೊಟ್ಟೆ ಇಡೋ ಸಿಮ್ಟಮ್ಸ್ ಇದೆ. ಅಕ್ಕಿ ಇಡ್ಬೋದು ಮೇ ಬಿ ಇನ್ನೊಂದು 15 to 20 days, 10 to 15 days ಒಳಗಡೆ ನನ್ನ ಒಪಿನಿಯನ್ನು. ಮೇ ಬಿ ಒಂದು 10 to 15 ಡೇಸಲ್ಲಿ ಮೊಟ್ಟೆ ಇಡ್ಬೋದು. ಸೊ not sure, ಓಕೆನಾ? ಇದು ಮೊಟ್ಟೆ ಇಟ್ಟು ಮರಿ ಮಾಡಿದ್ರೆ ನೋಡೋಣ ಇದರಲ್ಲಿ ಯಾವ ರಿಸಲ್ಟ್ ಬರುತ್ತೆ, ಏನು ಬರುತ್ತೆ ಅಂತ ನಮ್ಗೆ ಗೊತ್ತಾಗಬೇಕಲ್ವಾ. ಬ್ರೋ ಹೇಳೋರೆ ಒಳ್ಳೆ ರಿಸಲ್ಟ್ ಇರುತ್ತೆ ಬ್ರೋ ಪಕ್ಕ, ಇದರಲ್ಲಿ ಗಂಡು ಹೆಣ್ಣು ಎರಡು ಒಳ್ಳೆ ಅಕ್ಕಿಗಳೇ ಅಂದ್ಬಿಟ್ಟು. ಸೊ ನೋಡಿದೆ ಗೊತ್ತಾಗುತ್ತೆ ಅಕ್ಕಿಗಳು ಎಷ್ಟು ಚೆನ್ನಾಗೈತೆ ಅಂದ್ಬಿಟ್ಟು. ಸೊ ನನಗೂ ಹೋಪ್ ಐತೆ ಈ ಜೊತೆಯಲ್ಲಿ ಪಟ್ಟಾಗ್ಲೂ ಚೆನ್ನಾಗಿ ಒಳ್ಳೆ ರಿಸಲ್ಟ್ ಬರ್ಬೋದು ಅಂದ್ಬಿಟ್ಟು ಒಳ್ಳೆ ಹೋಪ್ ಐತೆ. ನೋಡೋಣ ಏನು ಮಾಡುತ್ತೆ ಗೊತ್ತಿಲ್ಲ. ಇದೊಂದು ಜೊತೆ ಟೋಟಲ್ 1 2 3 ಜೊತೆ ಆಯಿತು. ನಾವಿಲ್ಲಿ ಸ್ಟಾರ್ಟ್ ಮಾಡಿ ಹತ್ತದ ಒಂದು 1 ಮಂತ್ ಆಯಿತಾ, 1 ಮಂತ್ 1.5 ಮಂತ್ ಆಗ್ತಾ ಬಂತೇನೋ. ಒಂದು ಜೊತೆಲಿ ಸ್ಟಾರ್ಟ್ ಮಾಡಿದ್ದೆ ನಾನು. ಆಲ್ರೆಡಿ ನಮ್ಮ ಹತ್ರ ಇವಾಗ 3 ಜೊತೆ ಐತೆ. ಜೊತೆ ಅಕ್ಕಿಗಳು ತರಕ್ಕೆ ಏನು ಪ್ರಾಬ್ಲಮ್ ಇಲ್ಲ ಗೈಸ್, ನಾನು ಓಪನ್ ಆಗಿ ಹೇಳ್ತೀನಿ, ಅಕ್ಕಿಗಳು ತರಕ್ಕೆ ಏನು ಪ್ರಾಬ್ಲಮ್ ಇಲ್ಲ. ಜಸ್ಟ್ ನಮಗೆ ಗೂಡುಗಳು ಇಟ್ಕೊಳ್ಳೋಕ್ಕೆ ಗೂಡುಗಳು ಇವಾಗ ಎಮರ್ಜೆನ್ಸಿಗೆ ಗೂಡುಗಳಿಲ್ಲ ಅಷ್ಟೇ. ಸೊ ಅದರಿಂದ ಸ್ವಲ್ಪ ಡಿಲೇ ಆಗ್ತೈತೆ, ಬಿಟ್ಟರೆ ಬೇರೆ ಏನೂ ಇಲ್ಲ. ಇಲ್ಲೊಬ್ರು ದೊಡ್ಡವ್ರು ಕೂತವ್ರೆ, ವೀಡಿಯೋ ಮಾಡ್ತವ್ರೆ. ಹಾಂ, ಏನಿಲ್ಲ, ನಿಮ್ಮ ಪಾಡಿಗೆ ನಿಮ್ಮ ಕೆಲಸಗಳು ನೀವು ಶುರು ಹಚ್ಕೊಂಬಿಡ್ರಿ, ಏನು ಮಾಡೋಂಗಿಲ್ಲ ಗೈಸ್. ಹಕ್ಕಿಗಳು ಮೊಟ್ಟೆಗೆ ಹತ್ರ ಬಂದೈತೆ. ಮೊಟ್ಟೆಗೆ ಹತ್ರ ಬಂದಿದ್ದಾಗ ಹಕ್ಕಿಗಳು ಫುಲ್ಲು ಲವ್ವಲ್ಲಿ ಬಿದ್ದು ಮುಳುಗೋಗ್ಬಿಡ್ತಾವೆ ಅಂದ್ಕೊಳ್ಳಿ. ಅವಾಗ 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 ಈ ಥರ ರೊಮ್ಯಾನ್ಸ್ ಮಾಡ್ತಾ ಇರ್ತವೆ, ಏನೂ ಮಾಡೋಕ್ಕಾಗಲ್ಲ, ಓಕೆನಾ? ನೀವು ಇಲ್ಲೇನು ಅಂದ್ಕೊಂಡಿದ್ದೀರ, ಇಲ್ಲಿ ಜಸ್ಟ್ ಅದು ಲಿಪ್ ಲಾಕ್ ಮಾಡ್ತೈತೆ, ಜಸ್ಟ್ ಕಿಸ್ ಕೊಡ್ತೈತೆ ಅಂತ ಅನ್ಕೊಂಬೇಡ್ರಿ. ಅದು ಗಂಡು ಹೆಣ್ಣುಗಳು ಊಟ ತಿಂದಿರ್ತೈತೆ ನೋಡ್ರಿ, ಅದನ್ನ ಎಕ್ಸ್ಚೇಂಜ್ ಮಾಡ್ಕೊತಾ ಇರ್ತೈತೆ ಗೈಸ್. ಜಸ್ಟ್ ಕಿಸ್ ಕೊಡ್ತೈತೆ ಆ ಥರ ಏನೂ ಇಲ್ಲ, ಅದು ಇದನ್ನ ಎಕ್ಸ್ಚೇಂಜ್ ಮಾಡ್ಕೊತಾ ಇರುತ್ತೆ, ಓಕೆನಾ? ಏನು ಮಾಡೋಂಗಿಲ್ಲ ಈ ಥರ. ಇದು ಏನಪ್ಪ ಅಂತಂದರೆ ಕ್ರಾಸಿಂಗ್ ಬರೋ ಇದು ಜೊತೆ. ನೋಡಿ ಗೈಸ್, ಈ ಡೌಟ್ ತುಂಬ ಜನಕ್ಕಿರುತ್ತೆ. ಹೆಣ್ಣು ಗಂಡಿಗೆ ಹೆಣ್ಣು ಕ್ರಾಸ್ ಮಾಡ್ತು, ಥೂ ಹೆಣ್ಣಿಗೆ ಗಂಡು ಕ್ರಾಸ್ ಮಾಡ್ತು, ಓಕೆ. ಹೆಣ್ಣಿಗೆ ಗಂಡು ಏನು ಮಾಡ್ತೈತೆ ಅಂತ ತುಂಬ ಜನಕ್ಕೆ ಡೌಟ್ ಬರ್ತೈತೆ ತಾನೇ. ನೋಡ್ರಿ ಇಲ್ಲಿ ಆಗ್ತೈತೆ ನೋಡ್ರಿ, ಇದೇ ಡಿಫ್ರೆನ್ಸ್ ಇದು. ನನಗೂ ಬೆಜ್ಜಾನ್ ಟೈಮು ಡೌಟ್ ಬಂದ್ಬಿಟ್ಟೈತೆ. ಏನನ್ನ ನನಗೆ ಅವಾಗ ಸ್ಟಾರ್ಟಿಂಗಲ್ಲಿ ನನಗೂ ಗೊತ್ತಿದ್ದಿಲ್ಲವಲ್ಲ, ಹೆಣ್ಣು ಗಂಡು ಕ್ರಾಸಿಂಗ್ ಮಾಡ್ತೇವೆ, ಓಕೆ, ಗಂಡು ಹೆಣ್ಣು ಹೆಂಗೆ ಕ್ರಾಸಿಂಗು? ನಾನು ಇವೇನೋ ರೈನ್ಬೋ ಕಮ್ಯುನಿಟಿನ ಪಾರಿವಾಳದಲ್ಲೂ ಆ ಥರ ಐತಾ ಆ ಥರ ಎಲ್ಲ ಅನ್ಕೊಂಬಿಟ್ಟಿದ್ದೆ. ಬಟ್ ಆಮೇಲೆ ಸ್ವಲ್ಪ ದೊಡ್ಡವ್ರಿಗೆ ಕೇಳ್ದಾಗ ಗೊತ್ತಾಗಿದ್ದು, ಇಲ್ಲ ಕ್ರಾಸಿಂಗ್ ಆಗೋ ಟೈಮಲ್ಲಿ ಕೆಲವೊಂದು ಎಲ್ಲ ಗಂಡುಗಳು ಎಲ್ಲ ಗಂಡು ಎಲ್ಲ ಹೆಣ್ಣು ಆ ಥರ ಮಾಡಲ್ಲ. ಕೆಲವೊಂದು ಗಂಡು ಹೆಣ್ಣುಗಳು ಗಂಡು ಕ್ರಾಸ್ ಮಾಡಿದ್ಮೇಲೆ ವಾಪಸ್ ಗಂಡು ಬಗ್ಗಿ ಹೆಣ್ಣು ಹತ್ರನ ಕ್ರಾಸ್ ಮಾಡಿಸ್ಕೊಳ್ಳುತ್ತಂತೆ. ಸೊ ಅದು ನೇಚರ್, ಓಕೆನಾ? ಅದು ನಾವೇನು ಮಾಡೋಕ್ಕಾಗಲ್ಲ, ಅದು ನೇಚರ್ ಇದ್ದಿದ್ದೆ. ಸೊ ಇವಾಗ ಇನ್ನೂ ಒಂದು ಜೊತೆ ಐತೆ, ಅದನ್ನ ತೋರಿಸ್ತೀನಿ. ಜೊತೆ ಅಂತೀನಿ, ಇನ್ನೂ ಮಿಕ್ಕಿದ ಅಕ್ಕಿಗಳು ತೋರಿಸ್ಕೊಡ್ತೀನಿ ಮನೆ, ಓಕೆನಾ? ಇದೊಂದು ಸಿಂಗಲ್ ಅಕ್ಕಿ ಐತೆ ನಮ್ಮ ಹತ್ರ, ಫೀಮೇಲು. ಸೊ ಇದಕ್ಕೊಂದು ಮೇಲೆ ತರೋಣ. ಹಾಂ, ಅದು ಯಾವಾಗಲೂ ಗೂಡೊಳಗಡೆ ಓಡೋದ್ರಲ್ಲೇ ಇರುತ್ತೆ. ಬಾ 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 ಬಾ.
ತುಂಬ ಇದದ್ದು ಏನಂತ ಅಂದರೆ ತುಂಬ ಟ್ರಸ್ಟೆಡ್ ಬರ್ಡ್ ಇದು. ಯಾಕಂತಂದರೆ ಎಲ್ಲೋದ್ರೂ ವಾಪಸ್ ಓಡ್ ಬಂದ್ಬಿಡುತ್ತೆ ಗೂಡಿಗೆ. ಗೂಡಿಗೂ ಅಷ್ಟೇ, ನಾವು ಫೋರ್ಸ್ ಮಾಡಿ ಕಳ್ಸೋದೇ ಬೇಡ, ಸುಮ್ಮನೆ ಗೂಡು ಓಪನ್ ಮಾಡ್ಕೊಂಡು ನಿಂತ್ಕೊಂಡ್ರೆ ಸಾಕು, ಓಡ್ ಬಂದು ಗೂಡೊಳಗಡೆ ಕೂತ್ಕೊಂಡ್ಬಿಡುತ್ತೆ. ಹಿಂಗೆ ಹಿಂಗೆ ಮಸ್ತಾಗಿ ಅದಾಗ ಅದೇ ಗೂಡೊಳಗಡೆ ಕೂತ್ಕೊಂಡ್ಬಿಡುತ್ತೆ. ಅಟ್ the last ನಮ್ಮ ಹತ್ರ ಐತೆ ಇದೊಂದು ಲಾಸ್ಟ್ ಒಂದು ಚಪ್ಪರ್ ಮಕ್ಷಿ, ಓಕೆನಾ. ಇದಕ್ಕೆ ಒಂದು ಒಳ್ಳೆ ಗಂಡು ಹುಡುಕ್ತಾ ಇದ್ದೀನಿ. ಇದಕ್ಕೆ ಒಂದು ಒಳ್ಳೆ ಗಂಡು ಸಿಕ್ಕಿದ್ರೆ ಮಸ್ತಾಗಿ ಒಂದು ಪಟ್ಟ ಮಾಡಿಸ್ತೀನಿ. ನೋಡಿ ಏನು ಶೋಗಳು ಕೊಡ್ತಾಳೆ ನೋಡಿ, ಯಾರು ಏನು ಕೇಳಲ್ಲ, ಯಾರು ಸುಮ್ಮನೆ ಸುಮ್ಮನೆ ಶೋಗಳು ಕೊಡೋದು. ಈ ಅಕ್ಕಿನ ಒಂದು ದಿವಸ ಮನೆಗೆ ಎತ್ಕೊಂಡೋಗಿ ಇಕ್ಕೊಳ್ಳೋಣ ಗೈಸ್, ಮಾಡೋಣ ಗೈಸ್. ನಾನು ಹೆಂಗೆ ಗೊತ್ತಾ ಗೈಸ್, ಇದೊಂದು ಐತಲ್ಲ, ಓಕೆನಾ, ಈ ಅಕ್ಕಿ ಬಗ್ಗೆ ಹೇಳ್ಬಿಡ್ತೀನಿ ಅಷ್ಟೇ. ಇದೊಂದು ಮಕ್ಷಿ ಹೆಣ್ಣು. ಸೊ ಇದೊಂದು ಐತಿ ಇವಾಗ ನಮ್ಮ ಗೂಡಲ್ಲಿ. ಇದನ್ನ ಒಳಗಡೆ ಬಿಟ್ಬಿಡೋಣ ಫಸ್ಟು, ಆಮೇಲೆ ಹೇಳ್ತೀನಿ ನಾನು ನಿಮಗೆ. Is bar Modi ಸರ್ಕಾರ, ಸಾರಿ ಮೋದಿಜಿ, ಗೂಡ್ಗಲ್ಲಿ ಹಾಕ್ಬಿಟ್ಟಿದ್ದೀರಿ, ಕಂಪ್ಲೇಂಟ್ ಗಿಂಪ್ಲೇಂಟ್ ಹೊಡಿಬೇಡ್ರಿ ನಮ್ಮೇಲೆ. ಓಕೆನಾ ಗೈಸ್, ಇಷ್ಟು ನಮ್ಮ ಇವತ್ತಿನ ಗೂಡ್ನ ಅಪ್ಡೇಟು. ಒಂದು ಕಡೆ ಆದರೆ ವೀಡಿಯೋ ಅಪ್ಡೇಟ್ ಕೊಡ್ತೀನಿ. ಏಯ್, ನಮ್ಮ ಅಕ್ಕಿಗಳಿಗೆ ಡಿಸಿಪ್ಲಿನ್ ಇಲ್ಲಪ್ಪ, ಫೋಟೋ ಹಿಡಿತಾ ಇದ್ದೀನಿ, ಇಲ್ಲಿ ಬಂದ್ಬಿಟ್ಟು ಒಳಗೆ ಸ್ಟೇ there. Okay, ಹಾಂ, ಏಯ್ ಮಾರ ಇದನ್ನ ಒಳಗಡೆ ಬಿಡೋದನ್ನ. ಗಾಂಚಲ್ಲಿ ನೋಡ್ರಿ ಅಕ್ಕಿಗಳಿಗೆ ಗೂಡೊಳಗಡೆ ಇರಕ್ಕೆ ಬಾಧೆ. ಓಕೆನಾ ಗೈಸ್, ಇಷ್ಟು ಅಕ್ಕಿಗಳು ಇವಾಗ ನಮ್ಮ ಹತ್ರ ಐತೆ. ಟೋಟಲ್ 2 2 4 6 7 8 8 ಅಕ್ಕಿ ನಮ್ಮ ಹತ್ರ ಐತೆ. ಇದು ಮಕ್ಷಿ, ಇದು ರೋಷನು, ಇದು ರೋಷನ ಗೈಸ್, ಇದು ರೋಷನ ಸುರ್ಮಯ್ಯ. ನನಗೆ ಕರೆಕ್ಟಾಗಿ ಗೊತ್ತಾಗಬೇಕು, ರೋಷನ್ ಅಂತ ಅನ್ಕೊಂಡಿದ್ದೀನಿ. ಯಾರೋ ಸುರ್ಮೈ ಸುರ್ಮಯ್ಯ ಅಂತ ಕಮೆಂಟ್ ಹಾಕಿದ್ರು. ಈ ಸುರ್ಮಯ್ಯ ಅಲ್ಲ, ಇದು ರೋಷನೇ. ನೀವು ಕಮೆಂಟ್ ಹಾಕಿ ನೋಡೋಣ. ಸೊ ಮಕ್ಷಿ ಐತೆ, ರೋಷನ್ ಐತೆ, ಇಲ್ಲೊಂದು ರೇಗ್ದಾರ್ ಐತೆ, ಮತ್ತು ಧೂಮ ರೇಗ್ದಾರ್ ಐತೆ, ಸಬ್ಜಾ ರೇಗ್ದಾರ್ ಐತೆ, ಮತ್ತು ಇಲ್ಲೊಂದು ಸಬ್ಜಾ ರೇಗ್ದಾರ್ ಐತೆ, ಒಂದು ಧೂಮ ಐತೆ, ಒಂದು ಬಿಳೆ ತಾಮ್ರಲ್ ಐತೆ, ಒಂದು ಧೂಮ ಐತೆ. ಇಷ್ಟು ಅಕ್ಕಿಗಳು ಇವಾಗ ಕರೆಂಟ್ಲಿ ನಮ್ಮ ದಾವಡಿಲಿ ಐತೆ. ಇನ್ನು ನಮ್ಮ ದಾವಡಿಗೆ ಇನ್ನೂ ಒಂದು ತಾರ ಬರುತ್ತೆ, ಒಂದು ತಾರ ಅಲ್ಲ ಸಾರಿ, ಒಂದು ಜೊತೆ ತಾರ ಬರುತ್ತೆ, ಮತ್ತು ಒಂದು ಇನ್ನೂ ರೇಗ್ದಾರ್ ಒಂದು ಬರುತ್ತೆ, ಆಮೇಲೆ ಒಂದು ತಾಮ್ರಲ್ಲಿ ಬರುತ್ತೆ. ಒಂದು 4 ಅಕ್ಕಿ ಕರೆಂಟ್ಲಿ ಇವಾಗ ಬರೋಕ್ಕೈತೆ, ಬಟ್ ಗೂಡ್ ರೆಡಿ ಆಗಿಲ್ಲ. ಏನು ಬರೋಕ್ಕೂ ಗೂಡ್ ರೆಡಿ ಆಗಿಲ್ಲ, ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀರಿ. ಗೂಡ್ ರೆಡಿ ಆಗಿದೆ ಹಾಕ್ತೀರಿ. ಇನ್ನೊಂದೇನಪ್ಪ ಅಂತಂದರೆ ಗೈಸ್, ಯೂಟ್ಯೂಬಲ್ಲಿ ಪಿಜನ್ ಕಂಟೆಂಟಲ್ಲಿ ಯಾರು ಮಾಡಿರಬಾರ್ದು ಆ ಥರ ವೀಡಿಯೋಸ್ ನಾನು ಮಾಡೋಕ್ಕೆ ಟ್ರೈ ಮಾಡ್ತೀನಿ ಇನ್ಮೇಲಿಂದ, ಓಕೆನಾ. ಎಲ್ಲ ಐಡಿಯಾಸ್ ಎಲ್ಲ ಹುಡುಕಿದ್ದೀನಿ, ಸ್ವಲ್ಪ ರೀಚ್ ಜಾಸ್ತಿ ಆಗಲಿ ನಮಗೆ, ಆಮೇಲೆ ಸ್ಟಾರ್ಟ್ ಮಾಡೋಣ, ಓಕೆನಾ. 75K ಆಗಲಿ, ಅದಾದ ನಂತರ ನಾವು ಒಳ್ಳೊಳ್ಳೆ ವೀಡಿಯೋಗಳು ಕೊಡ್ತೀನಿ. ಅಂದರೆ ಇಡೀ ಪಿಜನ್ ಕಮ್ಯುನಿಟಿಲಿ ಯಾರು ಮಾಡಿರಬಾರ್ದು, ಪಿಜನ್ ಕಮ್ಯುನಿಟಿಲಿ ಯಾರು ಇರಬಾರ್ದು, ಆ ಥರ ವೀಡಿಯೋಸ್ ಕೊಡ್ತೀನಿ ನಾನು ನಿಮಗೆ. ತಲೆನೇ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದರೆ ಇಷ್ಟೊಂದು ಶಾರ್ಟ್ ಟೈಮಲ್ಲಿ ಇಷ್ಟು ಸಬ್ಸ್ಕ್ರೈಬರ್ಸ್ ನೀವು ನನಗೆ ಕೊಟ್ಟಿದ್ದೀರ ಅಂದಮೇಲೆ ಏನಾನ ಒಳ್ಳೆ ಕಂಟೆಂಟ್ ಕೊಡೋದು ನನ್ನ ರೆಸ್ಪಾನ್ಸಿಬಿಲಿಟಿ ಗೈಸ್, ಓಕೆನಾ. ಸೊ ನಾನು ನಿಜವಾಗ್ಲೂ ತುಂಬ ಜನ ಯೂಟ್ಯೂಬರ್ಸ್ನ ನೋಡಿಕೊಂಡು ಅದಾದ ನಂತರ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿರೋದು. ಸೊ ಒಳ್ಳೆ ರೀಚ್ ಸಿಕ್ಕೈತೆ ನನಗೆ. ಹೇಳ್ಕೊಂಡ್ರೆ, ಹೇಳಿದ್ರೆ ದೌಲತ್ತು ಕೊಚ್ಕೊತ ಇದೆಯಾ ಹಂಗೆ ಹಂಗೆ ಅಂತ ಬಾತ್ಗಳು ಬಂದ್ಬಿಡ್ತವೆ. ಬಟ್ ನನಗೆ ಒಳ್ಳೆ ರೀಚ್ ಸಿಕ್ಬಿಡ್ತು. ಸೊ ಓಕೆನಾ? ಸೊ ಅದು ಮಾಡೋ ಕಂಟೆಂಟ್ ಮೇಲೆನೋ, ಇಲ್ಲ ಮಾತಾಡೋ ಮಾತಿಂದನೋ, ಇಲ್ಲ ವಾಯ್ಸಿಂದನೋ, ಎಕ್ಸೆಟ್ರಾ ಎಕ್ಸೆಟ್ರಾ ಬೇರೆ. ಇನ್ನೊಂದೇನಪ್ಪ ಅಂತಂದರೆ, ನಮ್ಮ ಚಾನಲಲ್ಲಿ ಪಾರಿವಾಳ ಸಾಕಿರೋರ್ಗಿಂತ ಸಾಕದೇ ಇರೋರು ತುಂಬ ಜನ ಇದ್ದಾರೆ. ಅದು ಗೊತ್ತಾ ನಿಮಗೆ? ತುಂಬ ಜನ ಪಾರಿವಾಳಗಳು ಸಾಕಿಲ್ಲ, ಬಟ್ ಅಕ್ಕಿ ನೋಡ್ಬೇಕನ್ಬಿಟ್ಟು ನಮ್ಮ ಚಾನಲ್ ನೋಡ್ತಾರೆ. ಸೊ ಈ ಥರ ಎಲ್ಲ ಇದೆ ನಮ್ಮ ಚಾನಲಲ್ಲಿ. ಅವ್ರಿಗೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ ಕೊಡಬೇಕನ್ನೋದು ನಂದು ವಿಶು. ಮತ್ತು ಇನ್ನೊಂದು ಕಂಟೆಂಟು ಹಂಗೆ ಉಳ್ಕೊಂಬಿಟ್ಟೈತಪ್ಪ, 24 hours loft challenge. ಇಡೀ ಪಿಜ್ಜನ್ ಕಮ್ಯುನಿಟಿಲ ಯಾರೂ ಮಾಡಿಲ್ಲ, ನಾನು ಮಾಡ್ತೀನಿ, ಓಕೆನಾ? ಮಾಡೇ ಮಾಡ್ತೀನಿ ಅದನ್ನ, ಆದಷ್ಟು ಬೇಗ ಮಾಡ್ತೀನಿ. ಈ ಗೂಡೆಲ್ಲ ರೆಡಿಯಾಗಿ ಹೋಗಲಿ. 24 hours pigeon challenge, pigeon loft challenge ನಾನು ಮಾಡ್ತೀನಿ. ಲಾಫ್ಟ್ ಅಂದರೆ ಇಲ್ಲೇ ಬಿದ್ಕೊಂಡು ಇಲ್ಲೇ ಎಲ್ಲ ಬಿದ್ದು ಒದ್ಲಾಡ್ತೀರಿ ಅಂದ್ಕೊಳ್ಳಿ. 24 ಅವರ್ಸ್ ಇಲ್ಲೇ ಹಕ್ಕಿಗಳ ಹತ್ರನೇ ಇರ್ತೀರಿ. ಸೊ ಆ ಚಾಲೆಂಜ್ ಮಾಡೇ ಮಾಡ್ತೀನಿ. ನಾನಿವಾಗ ಆಲ್ರೆಡಿ ಅನೌನ್ಸ್ ಮಾಡಿಬಿಟ್ಟಿದ್ದೀನಿ. ಇನ್ಯಾರು ಕಾಪಿ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ನಾವು ಹೋಪ್ಫುಲ್ಲಿ ನಾವೇ ಅನೌನ್ಸ್ ಮಾಡಿರೋದು. ನನಗೆ ಗೊತ್ತಿರೋ ಥರ ನಾನೇ ಅನೌನ್ಸ್ ಮಾಡಿರೋದು ಫಸ್ಟ್ಗೆ. ಎಲ್ಲಿ ಅಂತಂದರೆ ಆ ದಾವಡಿಲಿ ಇದ್ರಲ್ವ, ಅವಾಗ ಅನೌನ್ಸ್ ಮಾಡಿರೋದು ನಾನು. ಸೊ ಮತ್ತೆ ಆ ಚಾಲೆಂಜ್ನ ಕಂಪ್ಲೀಟ್ ಮಾಡಿಬಿಡ್ತೀನಿ ಇವಾಗ, ಓಕೆನಾ? 75K ಆದಷ್ಟು ಬೇಗ ರೀಚ್ ಮಾಡಿರಿ, ನಾನು ಕಂಪ್ಲೀಟ್ ಮಾಡ್ತೀನಿ ಆ ಚಾಲೆಂಜ್, ಓಕೆನಾ? ಸೊ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಿ. ಪಿಜನ್ ಕಮ್ಯುನಿಟೀಲಿ ಒಳ್ಳೊಳ್ಳೆ ವೀಡಿಯೋಸ್ ಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಪ್ಪ, ಓಕೆನಾ? ಇನ್ನೂ ಮಸ್ತ್ ಮಸ್ತಾಗಿ ವೀಡಿಯೋಸ್ ಬಿಡಬೇಕು, ಮಸ್ತ್ ಮಸ್ತಾಗಿ ಕಂಟೆಂಟ್ ಮಾಡಬೇಕಂದ್ರೆ ಪಟ್ಟನ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಯಾರು ಒಂದು ರೂಪಾಯಿ ಕೊಡಬೇಕಾಗಿಲ್ಲ, ಯಾರು 1 ರೂಪಾಯಿ ಈಸ್ಕೊಳ್ಳಬೇಕಾಗಿಲ್ಲ. ವೀಡಿಯೋಸ್ ಎಲ್ಲ ಬರ್ತಾ ಇರುತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಪಿಜನ್ ಶಾಕ್ನ ಎಲ್ಗೋ ಎತ್ಕೊಂಡು ಹೋಗೋಣ. ಸ್ಟೇ ಟ್ಯೂನ್ಡ್. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then, take care guys, bye.